Hi friends, welcome back to our channel. ನಾನಿಲ್ಲಿ ಅಮ್ಮ ಮನೆಗೆ ಹೋಗ್ತಾ ಇರೋ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಮನೆಗೂ ಅವ್ರ ಮನೆಗೂ ಎಂಟು ಇಲ್ಲ ಒಂಬತ್ತು ಕಿಲೋಮೀಟ್ರ್ ಅಷ್ಟೇ. ಇಲ್ಲೇನಪ್ಪ ಅಂದರೆ ಪಿತೃಪಕ್ಷ ಇರೋದ್ರಿಂದ ಇವಾಗ ನಾನು ಫ್ಯಾಮಿಲಿ ಸಮೇತ ಅಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ನೋಡಿ, ಇಲ್ಲಿ ಎಲ್ಲ ಅಂದರೆ ಹಣ್ಣು ಎಲ್ಲ ತೊಗೊಂಡಿದ್ವಿ ಮೊದಲೇ. ಇವಾಗ ಹೂವು ಒಂದು ಹಾರ ತೊಗೊಬೇಕಾಗಿತ್ತು. ನಮ್ಮ ಅಜ್ಜಿ, ತಾತ, ಅಪ್ಪ ಇಷ್ಟು ಜನಕ್ಕೂ ಧೂಪ ಹಾಕ್ತಾಯಿದ್ವಲ್ಲ, ಅದಕ್ಕೆ ಹೊರಡ್ತಾ ಇದ್ದೀವಿ ಅಮ್ಮ ಮನೆಗೆ. ನೋಡಿ, ಇದು ಯಲಹಂಕ ಯಲಹಂಕ ರೈತರ ಸಂತೆ ಬರುತ್ತಲ್ವ, ಅದು ಮುಂದೆಗಡೆ ಬರುತ್ತೆ, ಮೈನ್ ರೋಡ್ ಹತ್ರನೇ ಬರುತ್ತೆ ಇದು ಹೂವು. ನಾವೇನಾದರೂ ಅಮ್ಮ ಮನೆಗೆ ಹೋಗ್ಬೇಕಂದ್ರೆ ಇಲ್ಲೇ ಹೂವು ತೊಗೊಂಡು ಹೋಗೋದು. ಇದು ರೈತರ ಸಂತೆ. ಇಲ್ಲಿ ಯಾವಾಗಲೂ ಮಣ್ ಸೋಮವಾರ ಒಂದಿನ ರಜೆ ಇರುತ್ತೆ, ಮಿಕ್ಕಿದ ಟೈಮೆಲ್ಲ ಸಂತೆ ನಡೀತಾ ಇರುತ್ತೆ. ಬಂದೇ ಬಿಟ್ವಿ ಅಮ್ಮ ಮನೆ ಹತ್ರ. ಅದೇ ಇಲ್ವಾ, ಸ್ವಲ್ಪ ಹತ್ರ ಆಗಿರೋದ್ರಿಂದ ಅಮ್ಮ ಮನೆ ಮತ್ತು ಯಜಮಾನ್ರ ಮನೆ ಒಂದೇ ಕಡೆ, ಒಂದೇ ಒಂದು ಒಂಬತ್ತು ಕಿಲೋಮೀಟ್ರ್ ಅಷ್ಟೇ ದೂರ. ಅಂದರೆ ಹೋಗೋದು ಕಡಿಮೆನೇ. ಇವಾಗ ಅಪ್ಪನ ಪಕ್ಷ ಇರೋದ್ರಿಂದ ಅಲ್ಲಿ ನಮ್ಮ ಚಿಕ್ಕಪ್ಪ ನಿಂತಿದ್ದಾರೆ ನೋಡಿ, ಅವರು ಎಲ್ಲೋ ಹೊರಗಡೆ ಹೋಗ್ತಾಯಿದ್ರು, ಸಿಕ್ಕಿದ್ರು, ಮಾತಾಡಿಸ್ಕೊಂಡು ಹಾಗೆ ಹೋದರು, ಮತ್ತೆ ಬರ್ತಾರೆ. ಬನ್ನಿ ಹೋಗಿ ನೋಡೋಣ ನಮ್ಮ ಅಮ್ಮ ಕಡೆ ಫ್ಯಾಮಿಲಿ ಹೇಗಿದೆ ಅಂದರೆ ಅಪ್ಪ ಫ್ಯಾಮಿಲಿ, ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ತಮ್ಮಂದಿರು ಎಷ್ಟು ಜನ ಇದ್ದಾರೆ ಅಂತ ಬನ್ನಿ ನೋಡ್ ತೋರಿಸ್ತೀನಿ ಇದರಲ್ಲಿ ವಿಡಿಯೋದಲ್ಲಿ. ಬನ್ನಿ ವ್ಲಾಗ್ ಆಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬರುವ.
ಅಣ್ಣ, ಹಾಂ ಅಮ್ಮ, ಇದು ಕೊಡು. ಇದು ಚಾಪೆ. ಇದು ಚಾಪೆ ಎಲ್ಲಿಕ್ಕಿದ್ಯಾ ದೊಡ್ಡದು?
ಯಾಕೆ?
ಯಾರು ಬಂದ್ರೆ? ಹಲೋ, ಪರವಾಗಿಲ್ಲ. ಹಾಂ, ಓಕೆ, ಸರಿ ಸರಿ, ಆಯ್ತು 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 ಆಯ್ತು. ಹಾಂ ಹಾಂ ಕೊಡು. ಚಾಪೆ ಇಸ್ಕೊ, ಚಾಪೆ ಚಾಪೆ. ಏ ಇಲ್ಲ, ಇಸ್ಕೊಂಡು ನೋಡೋಣ, ಕೊಡ್ತೀನಿ.
ಇರೋದು ಇಷ್ಟ ಸ್ವಲ್ಪ ಬಿಟ್ಬಿಡ್ಬೇಕು. ಯಾವ ಚಾಕು? ಚಾಕಲ್ಲ, ಚಾಪೆ.
ಅಮ್ಮ ಎಲ್ಲ ಹೋಗ್ತಾ ಇದ್ದೀರಾ?
ಇದಕ್ಕೆ ಹೋಗ್ಬೋದು.
ಅಲ್ಲಿ ಕಾಯ್ತವ್ರೆ.
ಇಲ್ಲೊಬ್ರು ಅವ್ರೆ, ಬಾ.
ಆ
ಮೇಲೆ ನನ್ನ ಫ್ರೆಂಡ್, ಓಲ್ಡ್ ಫ್ರೆಂಡ್ ಅವರು.
ಯಾರು? ಹ್ಮ್ ಇವರು ದೊಡ್ಡತ್ತೆ, ಅವರು ನಮ್ಮಮ್ಮ, ಇವರು ನಾಗರಾಜಣ್ಣ.
ಅಲ್ಲಿ ಗಿರ್ಜಾ ಹೇಳು. ಓ ಮಾತಾಡೆ ಬಾಮ್ಮ.
ಏ ಹೋಗು, ಪಾರ್ಕ್ ಏನೋ ಹೋದ್ರು ಪಾರ್ಕಿಗೆ.
ಹಾಯ್ ಗಿರ್ಜಾ.
ಬಿಡಮ್ಮ, ಸ್ಮಶಾನದ ಹತ್ರ ಹೋಗಿ ತೆಗಿಬೇಕು.
ಹಾ, ಫಸ್ಟ್ ಆಯ್ತು ತಗೊಂಡ್ ನಡಿ.
ಗೊತ್ತಾಯ್ತಾ?
ಎಲ್ಲ ನಡಿ.
ಬೇಡ, ಹೋಗ್ ನೀನು.
ತಿನ್ನ ಹಂಗೆ ಕಚ್ಕೊಂಡು.
ಆಂಟಿ ಪರ್ಮಿಷನ್ ಕೊಡ್ತಾವ. ತಿನ್ನ ಆಂಟಿ, ತಿನ್ನ ಆಂಟಿ.
ಕಾರ್ಡ್ ಚೆನ್ನಾಗಿ ಬಂದಿತ್ತು ತ್ರಿವೇಣಿ ಅಲ್ಲ?
ಹಾಂ,
ಕಾರ್ಡ್ ನೀನು ಸ್ಟೇಟಸ್ ಅಲ್ಲಿ ಹಾಕಿದ್ರೆ ನೋಡಿದೆ, ಚೆನ್ನಾಗಿ ಬಂದಿತ್ತು.
ಬಂದಿತ್ತಲ್ಲ ಆಂಟಿ, ಆ ಸಾಡ್ ಸೆಲೆಕ್ಟ್ ಮಾಡಿ ಮಾಡಿ ನಾನು ಇದು ಶರು ಋಷಿಕಾ ಸಮಾಧಿ ಹತ್ರ ಹೋಗಿ ಬರ್ತೀನಿ.
ಹ್ಞೂ.
ನಡಿ ಬಾ ಬಾ, ನಮಸ್ಕಾರ ಮಾಡಿ ಬರುವಂತ ಯಾವಾಗ ಬರೋಣ.
ನಂಗೆ ಏಯ್, ಊಟ ಮಾಡಿ ಹೋಗೋ ನೀನು.
ಮಂಗಳ ಬರ್ತೀನಿ ಅಂತಲ್ಲ.
ಹಾಂ, ಬರ್ತೀನಿ ಮಂಗ್ಳಕ್ಕನ್ ತಗೋ.
ಹಾಂ, ಆಗುತ್ತೆ. ಎಷ್ಟು?
ಆಫ್ ಮಾಡ್ಬೇಕು ತಾನೇನು?
ಏನ್ ಬೇಡ.
ಬಾ ಅಲ್ಲಿ ಕಾರಲ್ಲಿ.
ಹೋಗ್ತಿದ್ಯಾ ನೋಡ್ಬಿಟ್ಟು ಟಿಫನ್ ಮಾಡ್ಬೇಕು ತಾನೆ?
ನಂದಾಯ್ತು.
ಆಯ್ತಾ?
ಮೊಬೈಲ್ ತ್ರಿವೇಣಿ ಅವರು ಎಲ್ಲಿದ್ರು ಅವ್ರು
ಏನಮ್ಮ ಇವಳ ಕತೆ?
ಯಾಕತ್ತ?
ಬಿಡಮ್ಮ, ಆಯ್ತು. ಎಲ್ಲಿದೆ ಕಾರು?
ತೆಗಿ ಇನ್ನೊಂದ್ಸಲ.
ಲೆಕ್ಕ ಇಲ್ಲ ಪ್ರಶಾಂತ್, ಬರ್ಬೋದು.
ಸಾ ಅಂದರೆ ಸ್ಮಶಾನದ ಹತ್ರ ಬಂದ್ವಿ. ಇಲ್ಲಿ ನಮ್ಮ ಅಪ್ಪದು ಮತ್ತು ನಮ್ಮ ಅಜ್ಜಿದು ಎರಡೂ ಒಂದೇ ಕಡೆ ಅವರು ಸಮಾಧಿ ಇರೋದ್ರಿಂದ ಇಲ್ಲೇ ಪೂಜೆ. ಅಂದರೆ ಒಬ್ಬೊಬ್ಬ ನಮ್ಮ ತಾತದ ಬೇರೆ ಕಡೆ, ಅವ್ರದ್ದು ಇನ್ನೊಂದು ಕಡೆ ಇದೆ. ಇವರಿಬ್ರಿಗೂ ಇಲ್ಲೇ ಜಾಗ ಸಿಕ್ಕಿರೋದ್ರಿಂದ ಒಂದೇ ಕಡೆ ಹಾಕಿದ್ದೀವಿ. ನಮ್ಮ ಅಪ್ಪ ಹೋಗಿ ಆಗಲೇ ಐದು ಆರು ವರ್ಷ ಆಗ್ತಾಯಿದೆ. ನಮ್ಮ ಅಜ್ಜಿ ತುಂಬ ವರ್ಷ ಆಗಿತ್ತು. ಅವರು ನಾನು ಚಿಕ್ಕ ಒಂದು ಸ್ವಲ್ಪ ನಾನಿನ್ನೂ ಮದುವೆ ಆಗಿರಲಿಲ್ಲ, ಅವಾಗೇ ನಮ್ಮ ಅಜ್ಜಿ ತೀರ್ಕೊಂಡಿದ್ದು. ನೋಡಿ, ನಮ್ಮ ಅಪ್ಪ ಸಮಾಧಿ ಹತ್ರ ಬಂದು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಹೂನಾರ ಎಲ್ಲ ಹಾಕಿ ಪೂಜೆ ಮಾಡಿ ನಮ್ಮ ಅಜ್ಜಿದು ಹಾಗೆ ಪೂಜೆ ಮಾಡಿದ್ವಿ.
ವಿಡಿಯೋ ಮಾಡಿ ಮಾಡಿ ಸುಸ್ತು ಬೀಳೋದ್ನ. ಯಪ್ಪ ಅಮ್ಮ, ಇದೆಲ್ಲ ಹಾಕ್ಬಿಡ್ತಾನೆ.
ಅಯ್ಯ ನೀನು ಬಾತ.
ನೋಡಿ
ಆಯ್ತು ಕಡ್ಡಿ
ಬಾಯ್.
ಊದ್ಕಡ್ಡಿ ಹಚ್ಚ್ರಿ. ದೂರ ದೂರ.
ತಿಂದ್ರ
ಎಲ್ಲರಿಗೂ ಮಾತಾಡ್ಸ್ಬೇಕವನ. ಎಷ್ಟೊತ್ತು ತಾತಂದ್ರೆ ಕುಂತವ್ರಲ್ಲೆಲ್ಲ.
ಇರ್ಲಿ ಬಿಡಮ್ಮ, ಪಾಪ ಬೆಳಗ್ಗೆಯಿಂದ ಇದ್ದೀರ.
ಗ್ಲಾಸಲ್ಲಿ ಅಕ್ಕಿ ಗ್ಲಾಸ್ ಐತೆ ನೋಡಮ್ಮ ಇದು.
ಅಲ್ಲಿ ಸಮಾಧಿಯಿಂದ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಮನೇಲೂ ಒಂದು ಸಲ ಊದ್ಕಡ್ಡಿ ಸಾಂಬ್ರಾಣಿ ಹೊಗೆ ಹಾಕಿ ಮತ್ತೆ ಪೂಜೆ ಮಾಡ್ತಾಯಿದ್ವಿ. ಬೆಳಗ್ಗೆ ಎಲ್ಲ ಸ್ವೀಟ್ ಅಡುಗೆ ಆಗಿತ್ತು. ಮತ್ತೆ ಮಧ್ಯಾಹ್ನಕ್ಕೆ ಪ್ರಿಪೇರ್ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಅಡುಗೆ ಮಾಡಿಕೊಂಡು ಇದಂದರೆ ವೀಡಿಯೋ ನಮ್ಮ ಅಣ್ಣನ ಮಗಳ ಕೈ ಕೊಟ್ಟಿದ್ದೆ, ನೀಟಾಗಿ ಒಂದು ಕಡೆಯಿಂದ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ಲು ಶರಣ್ಯ ಅಂತ. ನಾವು ಮತ್ತೆ ದೀಪ ಸಾಂಬ್ರಾಣಿ ಹೊಗೆ ಎಲ್ಲ ಹಾಕ್ಬಿಟ್ಟು ಎಲ್ಲರನ್ನೂ ಮಾತಾಡ್ಸಿದ್ವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.